ಇವತ್ತು ಭೇಟಿ ಮಾಡಿದ್ರು ನಾನು ಪರಮೇಶ್ವರ್ ಜೊತೆ ಮಾತಾಡ್ತೀನಿ ಪರಮೇಶ್ವರ್ ಜೊತೆ ಮಾತಾಡ್ಬಿಟ್ಟು ಟೇಕೆ ಅವರು ನನಗೆ ಒಂದು ಮನವಿ ಕೊಟ್ಟಿದ್ದಾರೆ ನಿನ್ನೆ ಭೇಟಿ ಮಾಡಿದಾರಂತೆ ಎಲ್ಲ ಒಪ್ಪಿನ ಶಾಸಕರು ಕಾಂಗ್ರೆಸ್ನ ಉಪ ಶಾಸಕರು ಅವರು ಏನಂತ ಹೇಳಿದ್ದಾರೆ ಅಂತಂದ್ರೆ ಮುನಿರತ್ನ ಅವ್ರ ಮೇಲೆ ಶಾಸಕರ ಮೇಲೆ ಮೂರು ಕಂಪ್ಲೇಂಟ್ಗಳು ರಿಜಿಸ್ಟರ್ ಆಗಿದ್ದಾರೆ ಅವನ್ನೆಲ್ಲ ಎಸ್ ಐ ಟಿ ಕೊಡಿ ಅಂತ ಹೇಳ್ತಾ ಇದ್ದಾರೆ ಆ ಡಿಮ್ಯಾಂಡನ್ನು ಇಟ್ಟಿದ್ದಾರೆ ನಾನು ಅವ್ರಿಗೆ ಹೇಳಿದ್ದೀನಿ ಹೋಮ್ ಮಿನಿಸ್ಟ್ರ್ ಪರಮೇಶ್ವರ್ ಅವ್ರ ಜೊತೆ ಮಾತಾಡಿ ನಾನು ತೀರ್ಮಾನ ತಗೊಳ್ತೀನಿ ಮೊದಲನೇದಾಗಿ ಫಿಲಿಮ್ ಸಿಟಿನ ಅಪ್ರೂವ್ ಮಾಡಿದ್ದಕ್ಕೆ ನಮ್ಮ ಕಡೆಯಿಂದ ಧನ್ಯವಾದಗಳು ಯಾಕಂದ್ರೆ ಮೈಸೂರಿಗೆ ಒಂದು ದೊಡ್ಡ ಆಮೇಲೆ ಎರಡನೇದಾಗಿ ದಸರಾ ಉದ್ಘಾಟನೆಗೆ ಯಾರನ್ನ ಕರೀತಾ ಇದ್ದೀರಿ ಸರ್ಕಾರ ಏನು ತೀರ್ಮಾನ ಅಂತ ಒಬ್ಬ ಹೆಸರಾಂತ ಸಾಹಿತಿ ಅಂಪ ನಾಗರಾಜನವರನ್ನ ದಸರಾ ಉದ್ಘಾಟನೆಗೆ ಈ ಸಾರಿ ಕರೀತಾ ಇದ್ದೇವೆ ಅವರಿಗೆ ಆಹ್ವಾನ ಕೊಡ್ತಾರೆ ಜಿಲ್ಲಾ ಆಡಳಿತವರು ಮತ್ತು ಡಿಸ್ಟಿಕ್ ಇನ್ಚಾರ್ಜ್ ಮಹದೇವಪ್ಪ ಅವರು ಅವರಿಗೆ ಅಪ್ಪನ ಹೋಗ್ತಾರೆ ಅವರು ಕರೀತಾರೆ ನನಗೆ ವಹಿಸಿದ್ರು ಯಾರನ್ನು ಮಾಡಬೇಕು ಅಂತ ಅಪ್ಪನಾಗ ನಾನು ತೀರ್ಮಾನ ಮಾಡಿದ್ದೀನಿ ಎನ್ ಪಿ ಎಸ್ ಸಿ ಎಕ್ಸಾಮ್ನ ರಿ ಎಕ್ಸಾಮ್ ಆಡ್ತೀನಿ ಅಂತ ಹೇಳಿದ್ವಿ ಎಂ ಪಿ ಎಸ್ ಸಿ ಎಕ್ಸಾಮ್ ಆಯಿತು ಹಿಂದೆಗಳಾಯ್ತು ಅಲ್ಲಿ ಟ್ರಾನ್ಸ್ಮಿಷನ್ ಎಲ್ಲ ತಪ್ಪು ಹೋಯ್ತು ವಿತ್ ಇನ್ ಟೂ ಮಂತ್ಸ್ ಅದನ್ನು ರಿ ಎಕ್ಸಾಮ್ ಮಾಡ್ತೀನಿ ಅಂತ ಹೇಳಿದ್ವಿ ಆದರೆ ಕೆ ಪಿ ಎಸ್ ಅವರು ಅಷ್ಟೊಳಗಡೆ ಮಾಡೋಕ್ಕಾಗಲ್ಲ ಅಂತ ಹೇಳ್ತೀನಿ ಅದೊಂದು ಆಮೇಲೆ ಕಾನ್ಸ್ಟೇಬಲ್ದು ವಯೋಮಿತು ಹೆಚ್ಚಿನ ಅಂತ ಅವರು ಬೇಡಿಕೆ ಇಟ್ಟಿದ್ದಾರೆ ಅದೇ ಒಂದು ಸಾರಿ ಒನ್ ಟರ್ಮ್ ಡಿಸಿಷನ್ ಮಾಡಿ ಅಂತ ಹೇಳಿದ್ದೀನಿ ನಾನು ನಾನು ಪರಮೇಶ್ವರ್ ಅವ್ರ ಜೊತೆ ಮಾತಾಡಿದ್ದೀನಿ ಆಮೇಲೆ ಪಬ್ ಇವರಿಗೆ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅವ್ರ ಜೊತೆ ಕೂಡ ಮಾತಾಡಿದ್ದೀನಿ ಅದು ಪರೀಕ್ಷೆ ತಹಸೀಲ್ದಾರ್ ಎಸ್ಟೇಟ್ ಕಮಿಷನ್ ಅದರಿಂದ ಮಾಡಿ ಪರೀಕ್ಷೆ ಬೇರೆ ಪರೀಕ್ಷೆ ಅಂತ ಯಾಕಂದರೆ ಕನ್ನಡದಲ್ಲಿ ಭಾಳ ತಪ್ಪಾಗಿದೆ ಇಂಗ್ಲೀಷ್ ಇಂದ ಕನ್ನಡಕ್ಕೆ ತರ್ಜುಮೆ ಮಾಡೋದಕ್ಕೆ ಭಾಳ ತಪ್ಪುಗಳು ಅದಕ್ಕೋಸ್ಕರ ಮಾಡಿ